ಇನ್ನು ಶಂಕರ್ನಾಗ್ ಅವರ ಜೊತೆ ಅಭಿನಯಿಸಿ ಹೆಸರು ಮಾಡಿದಂತಹ ಅದ್ಭುತವಾದಂಥ ಕಲಾವಿದೆ ನಟಿ ಭವ್ಯ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಟಿ ಭವ್ಯ ಅವರು ಸುಮಾರು ಒಂದು ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಅದರಲ್ಲಿ ಇನ್ನು ಶಂಕರ್ನಾಗ್ ಅವರ ಜೊತೆ ತುಂಬಾ ಹಿರಿಯ ನಟಿಯಾಗಿ ಮತ್ತು ಅವರ ಜೊತೆ ನಾಯಕಿಯಾಗಿ ಗುರುತಿಸ್ಕೊಂಡು ಅತಿ ಹೆಚ್ಚು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ರು ಅಂತಲೇ ಹೇಳ್ಬೋದು. ಇನ್ನು ಅನಂತ್ ನಾಗ್, ಅಂಬರೀಷ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ನಟಿ ಭವ್ಯ ಅವರಿಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ಕಲಾವಿದೆ ನಟಿ ಭವ್ಯ ಅವರು ಇನ್ನಿಲ್ಲ ಅಂತ ಹೇಳೋದಕ್ಕೆ ನಿಜಕ್ಕೂ ಕೂಡ ತುಂಬಾ ನೋವಾಗುತ್ತೆ, ಬೇಸರದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಯಾಕೆಂದರೆ ಚಿತ್ರರಂಗದಲ್ಲಿ ಎರಡು ಸಾವಿರದ ಐದರಲ್ಲಿ ಬಂದಂಥ ದಂಡುಪಾಳ್ಯ ಸಿನಿಮಾನೇ ಕೊನೆಯ ಸಿನಿಮಾ ಅಂತ ಆಯಿತು ಅಂತ ಹೇಳ್ಬೋದು. ಇದಾದ ನಂತರ ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಬರೋಬ್ಬರಿ ಇಪ್ಪತ್ನಾಲ್ಕು ವರ್ಷಗಳ ಕಳೆದೇ ಹೋಯಿತು. ಇಪ್ಪತ್ನಾಲ್ಕು ವರ್ಷಗಳಿಂದಲೂ ಕೂಡ ಯಾವ ಸಿನಿಮಾದಲ್ಲೂ ಕಾಣ ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ ಈ ಸಿನಿಮಾ ಆದ ನಂತರ ಸಂಪೂರ್ಣವಾಗಿ ದೂರನೇ ಉಳಿದುಬಿಟ್ರು. ಇದರಿಂದ ನಟಿ ಭವ್ಯ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಸದ್ಯ ನಟಿ ಭವ್ಯ ಅವರು, ನೀವು ಕೂಡ ನಟಿ ಭವ್ಯ ಅವರ ಅಭಿನಯಗಳು ಇಷ್ಟ ಆಗಿದ್ರೆ ಅವ್ರನ್ನೂ ಕೂಡ ನೀವು ಮಿಸ್ ಮಾಡಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ಅತಿ ದೊಡ್ಡ ಕಲಾವಿದೆ ಅಂತಲೂ ಇವ್ರನ್ನ ಹೇಳ್ಬೋದು. ಸದ್ಯ ಅವರ ಪತಿಯ ಜೊತೆಗೆ ತಮಿಳುನಾಡಿನಲ್ಲಿ ವಾಸವಿದ್ದಾರೆ ಅಂತ ಸಹ ಹೇಳಲಾಗಿದೆ.